ನಮಸ್ತೆ ವೀಕ್ಷಕರೇ, ದೃಷ್ಟಿದೋಷ ಆಗಿದೆ, ಕೆಟ್ಟ ದೃಷ್ಟಿಗಳು ಬಿದ್ದಿದೆ. ಇದರಿಂದ ಗುರುಗಳೇ ನನ್ನ ಒಂದು ವಾರ ಚೆನ್ನಾಗಿದ್ರೆ ಇನ್ನೊಂದು ವಾರ ಚೆನ್ನಾಗಿರಲ್ಲ. ಆರೋಗ್ಯ ಸಮಸ್ಯೆಗಳು, ಆರ್ಥಿಕ ಸಮಸ್ಯೆಗಳು ತುಂಬ ಕಾಡ್ತಾ ಇದೆ. ಮನೆಯಲ್ಲಿ ಏನೇ ಮಾಡಿದ್ರೂ ಪರಿಹಾರ ಆಗ್ತಾ ಇಲ್ಲ, ತಲೆ ಕೆಟ್ಟೋಗಿದೆ ಅಂದರೆ ಭಾಳ ಸಿಂಪಲ್ ಸರಳವಾದಂಥ ಒಂದು ಪರಿಹಾರವನ್ನು ನಾನು ತಿಳಿಸ್ಕೊಡ್ತೇನೆ, ಮನೆಯಲ್ಲೇ ಮಾಡ್ಬೋದು. ವೀಕ್ಷಕರೇ, ಏನು ಮಾಡಬೇಕು? ಐದು ಮೆಣಸು ಕಾಳನ್ನು ತಗೊಳ್ಳಿ. ತಗೊಂಡು ವೀಕ್ಷಕರೇ ಏಳು ಸಲ ನಿಮ್ಮ ತಲೆಯಿಂದ ಕಾಲುವರೆಗೂ ನಿವಾಳಿಸ್ಬಿಟ್ಟು, ಏಳು ಸರಿ ನಿವಾಳಿಸ್ಬೇಕು. ನಿಮ್ಮ ತಲೆಯಿಂದ ಕಾಲು ನಿವಾಳಿಸಿ ನಾಲ್ಕು ರಸ್ತೆ ಸೇರೋ ಜಾಗಕ್ಕೆ ಹೋಗಬೇಕು. ಹೋಗಿ ಆ ನಾಲ್ಕು ರಸ್ತೆಗೂ ಒಂದೊಂದು ಎಸೆದ್ಬಿಟ್ಟು ನೀವು ನಿಂತಿರೋ ಜಾಗದಲ್ಲಿ ಒಂದು ಎಸೆದನ್ನು ಎಸೆದು ನೀವು ಸಂಪೂರ್ಣವಾಗಿ ಬನ್ನಿ. ನಿಮ್ಮ ದೃಷ್ಟಿದೋಷ ಪರಿಹಾರ ಆಗುತ್ತೆ, ನಿಮಗೆ ಆರೋಗ್ಯ ಸಮಸ್ಯೆ ಅನ್ನೋದು ಕಾಡೋದಿಲ್ಲ, ನಿಮ್ಮ ಕೈಯಲ್ಲಿ ನಾಲ್ಕು ಕಾಸು ಓಡಾಡುತ್ತೆ. ಮಾಡಿ. ನಮಸ್ಕಾರ.